Kantara chapter one cinema ನೋಡುವ ಸಂದರ್ಭದಲ್ಲಿ ದೈವ ವೇಷವನ್ನ ಧರಿಸಿ ಹುಚ್ಚಾಟ ಮೆರೆದಿರುವ ಘಟನೆ ನಡೆದಿದೆ. ಹುಚ್ಚಾಟ ಮಾಡಿದವರಿಗೆ ಚಿತ್ರತಂಡ ನಟ rishab shetty ವಾರ್ನಿಂಗ್ ಮಾಡಿದ್ದಾರೆ. ಅತಿರೇಕ ತೋರಿದವರ ವಿರುದ್ಧ ಕಾನೂನು ಹೋರಾಟದ ಎಚ್ಚರಿಕೆಯನ್ನ ನೀಡಿದ್ದಾರೆ. ಸೋಷಿಯಲ್ ಮೀಡಿಯಾ ಮೂಲಕ ಚಿತ್ರತಂಡದಿಂದ ಈ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ಅತಿರೇಕ ವರ್ತನೆ ತಡೆಯುವಂತೆ ತುಳುಕೂಟದಿಂದ ಮನವಿಯನ್ನ ಮಾಡಿಕೊಳ್ಳಲಾಗಿದೆ ರಿಷಬ್ಗೆ. ರಿಷಬ್ ಮನವಿ ಮನ್ನಾ ಮಾಡಿಕೊಂಡ ಬೆನ್ನಲ್ಲೇ ಈಗ ರಿಷಬ್ ಸ್ವತಃ ಸೂಚನೆ ನೀಡಿದ್ದಾರೆ. ಹೊಂಬಾಳೆ ಫಿಲ್ಮ್ಸ್ನವರು ಸ್ವತಃ ಸೂಚನೆಯನ್ನು ನೀಡಿದ್ದಾರೆ. ಯಾವುದೇ ಕಾರಣಕ್ಕೂ ಅಪಹಾಸ್ಯವನ್ನ ಮಾಡೋದಕ್ಕೆ ಹೋಗಬೇಡಿ, ಅತಿರೇಕ ಮಾಡೋದಕ್ಕೆ ಹೋಗಬೇಡಿ. ದೈವಾರಾಧನೆ ತುಳುನಾಡಿನ ನಂಬಿಕೆ, ಅದು ತುಳುವರ ಅಸ್ಮಿತೆ. ಇದು ನಂಬಿಕೆಗೆ ಮಾಡುವ ಅಪಚಾರ ಆಗುತ್ತೆ, ಅಪರಾಧವೂ ಕೂಡ ಆಗುತ್ತೆ. ದೈವದ ಅನುಕರಣೆ ಮಾಡಿದ್ರೆ ಕಾನೂನು ಕ್ರಮ ಅಂತ ಹೇಳಿ ಹೇಳಿದ್ದಾರೆ. ಹುಚ್ಚಾಟ ಮೆರೆದವರಿಗೆ ಚಿತ್ರತಂಡ ನಟ rishab shetty ಈ ರೀತಿ ವಾರ್ನಿಂಗ್ ಅನ್ನ ನೀಡಿದ್ದಾರೆ. Kantara Chapter one cinema ನೋಡುವ ಸಂದರ್ಭದಲ್ಲಿ ದೈವ ವೇಷವನ್ನ ಧರಿಸಿ ಹುಚ್ಚಾಟ ಮೆರೆದಿರುವ ಘಟನೆ ನಡೆದಿದೆ. ಹುಚ್ಚಾಟ ಮಾಡಿದವರಿಗೆ ಚಿತ್ರತಂಡ ನಟ rishab shetty ವಾರ್ನಿಂಗ್ ಮಾಡಿದ್ದಾರೆ. ಅತಿರೇಕ ತೋರಿದವರ ವಿರುದ್ಧ ಕಾನೂನು ಹೋರಾಟದ ಎಚ್ಚರಿಕೆಯನ್ನ ನೀಡಿದ್ದಾರೆ. ಸೋಷಿಯಲ್ ಮೀಡಿಯಾ ಮೂಲಕ ಚಿತ್ರತಂಡದಿಂದ ಈ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ಅತಿರೇಕ ವರ್ತನೆ ತಡೆಯುವಂತೆ ತುಳುಕೂಟದಿಂದ ಮನವಿಯನ್ನ ಮಾಡಿಕೊಳ್ಳಲಾಗಿದೆ ರಿಷಬ್ಗೆ. ರಿಷಬ್ ಮನವಿ ಮನ್ನಾ ಮಾಡಿಕೊಂಡ ಬೆನ್ನಲ್ಲೇ ಈಗ ರಿಷಬ್ ಸ್ವತಃ ಸೂಚನೆ ನೀಡಿದ್ದಾರೆ. ಹೊಂಬಾಳೆ ಫಿಲ್ಮ್ಸ್ನವರು ಸ್ವತಃ ಸೂಚನೆಯನ್ನು ನೀಡಿದ್ದಾರೆ. ಯಾವುದೇ ಕಾರಣಕ್ಕೂ ಅಪಹಾಸ್ಯವನ್ನ ಮಾಡೋದಕ್ಕೆ ಹೋಗಬೇಡಿ, ಅತಿರೇಕ ಮಾಡೋದಕ್ಕೆ ಹೋಗಬೇಡಿ. ದೈವಾರಾಧನೆ ತುಳುನಾಡಿನ ನಂಬಿಕೆ, ಅದು ತುಳುವರ ಅಸ್ಮಿತೆ. ಇದು ನಂಬಿಕೆಗೆ ಮಾಡುವ ಅಪಚಾರ ಆಗುತ್ತೆ, ಅಪರಾಧವೂ ಕೂಡ ಆಗುತ್ತೆ. ದೈವದ ಅನುಕರಣೆ ಮಾಡಿದ್ರೆ ಕಾನೂನು ಕ್ರಮ ಅಂತ ಹೇಳಿ ಹೇಳಿದ್ದಾರೆ. ಹುಚ್ಚಾಟ ಮೆರೆದವರಿಗೆ ಚಿತ್ರತಂಡ ನಟ rishab shetty ಈ ರೀತಿ ವಾರ್ನಿಂಗ್ ಅನ್ನ ನೀಡಿದ್ದಾರೆ. Kantara Chapter one cinema ನೋಡುವ ಸಂದರ್ಭದಲ್ಲಿ ದೈವ ವೇಷವನ್ನ ಧರಿಸಿ ಹುಚ್ಚಾಟ ಮೆರೆದಿರುವ ಘಟನೆ ನಡೆದಿದೆ. ಹುಚ್ಚಾಟ ಮಾಡಿದವರಿಗೆ ಚಿತ್ರತಂಡ ನಟ rishab shetty ವಾರ್ನಿಂಗ್ ಮಾಡಿದ್ದಾರೆ. ಅತಿರೇಕ ತೋರಿದವರ ವಿರುದ್ಧ ಕಾನೂನು ಹೋರಾಟದ ಎಚ್ಚರಿಕೆಯನ್ನ ನೀಡಿದ್ದಾರೆ. ಸೋಷಿಯಲ್ ಮೀಡಿಯಾ ಮೂಲಕ ಚಿತ್ರತಂಡದಿಂದ ಈ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ಅತಿರೇಕ ವರ್ತನೆ ತಡೆಯುವಂತೆ ತುಳುಕೂಟದಿಂದ ಮನವಿಯನ್ನ ಮಾಡಿಕೊಳ್ಳಲಾಗಿದೆ ರಿಷಬ್ಗೆ. ರಿಷಬ್ ಮನವಿ ಮನ್ನಾ ಮಾಡಿಕೊಂಡ ಬೆನ್ನಲ್ಲೇ ಈಗ ರಿಷಬ್ ಸ್ವತಃ ಸೂಚನೆ ನೀಡಿದ್ದಾರೆ. ಹೊಂಬಾಳೆ ಫಿಲ್ಮ್ಸ್ನವರು ಸ್ವತಃ ಸೂಚನೆಯನ್ನು ನೀಡಿದ್ದಾರೆ. ಯಾವುದೇ ಕಾರಣಕ್ಕೂ ಅಪಹಾಸ್ಯವನ್ನ ಮಾಡೋದಕ್ಕೆ ಹೋಗಬೇಡಿ, ಅತಿರೇಕ ಮಾಡೋದಕ್ಕೆ ಹೋಗಬೇಡಿ. ದೈವಾರಾಧನೆ ತುಳುನಾಡಿನ ನಂಬಿಕೆ, ಅದು ತುಳುವರ ಅಸ್ಮಿತೆ. ಇದು ನಂಬಿಕೆಗೆ ಮಾಡುವ ಅಪಚಾರ ಆಗುತ್ತೆ, ಅಪರಾಧವೂ ಕೂಡ ಆಗುತ್ತೆ. ದೈವದ ಅನುಕರಣೆ ಮಾಡಿದ್ರೆ ಕಾನೂನು ಕ್ರಮ ಅಂತ ಹೇಳಿ ಹೇಳಿದ್ದಾರೆ. ಹುಚ್ಚಾಟ ಮೆರೆದವರಿಗೆ ಚಿತ್ರತಂಡ ನಟ rishab shetty ಈ ರೀತಿ ವಾರ್ನಿಂಗ್ ಅನ್ನ ನೀಡಿದ್ದಾರೆ. Kantara Chapter one ಸಿನಿಮಾ ನೋಡುವ ಸಂದರ್ಭದಲ್ಲಿ ದೈವ ವೇಷವನ್ನ ಧರಿಸಿ ಹುಚ್ಚಾಟ ಮೆರೆದಿರುವ ಘಟನೆ ನಡೆದಿದೆ. ಹುಚ್ಚಾಟ ಮಾಡಿದವರಿಗೆ ಚಿತ್ರತಂಡ ನಟ rishab shetty ವಾರ್ನಿಂಗ್ ಮಾಡಿದ್ದಾರೆ. ಅತಿರೇಕ ತೋರಿದವರ ವಿರುದ್ಧ ಕಾನೂನು ಹೋರಾಟದ ಎಚ್ಚರಿಕೆಯನ್ನ ನೀಡಿದ್ದಾರೆ. ಸೋಷಿಯಲ್ ಮೀಡಿಯಾ ಮೂಲಕ ಚಿತ್ರತಂಡದಿಂದ ಈ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ಅತಿರೇಕ ವರ್ತನೆ ತಡೆಯುವಂತೆ ತುಳುಕೂಟದಿಂದ ಮನವಿಯನ್ನ ಮಾಡಿಕೊಳ್ಳಲಾಗಿದೆ ರಿಷಬ್ಗೆ. ರಿಷಬ್ ಮನವಿ ಮನ್ನಾ ಮಾಡಿಕೊಂಡ ಬೆನ್ನಲ್ಲೇ ಈಗ ರಿಷಬ್ ಸ್ವತಃ ಸೂಚನೆ ನೀಡಿದ್ದಾರೆ. ಹೊಂಬಾಳೆ ಫಿಲ್ಮ್ಸ್ನವರು ಸ್ವತಃ ಸೂಚನೆಯನ್ನು ನೀಡಿದ್ದಾರೆ. ಯಾವುದೇ ಕಾರಣಕ್ಕೂ ಅಪಹಾಸ್ಯವನ್ನ ಮಾಡೋದಕ್ಕೆ ಹೋಗಬೇಡಿ, ಅತಿರೇಕ ಮಾಡೋದಕ್ಕೆ ಹೋಗಬೇಡಿ. ದೈವಾರಾಧನೆ ತುಳುನಾಡಿನ ನಂಬಿಕೆ, ಅದು ತುಳುವರ ಅಸ್ಮಿತೆ. ಇದು ನಂಬಿಕೆಗೆ ಮಾಡುವ ಅಪಚಾರ ಆಗುತ್ತೆ, ಅಪರಾಧವೂ ಕೂಡ ಆಗುತ್ತೆ. ದೈವದ ಅನುಕರಣೆ ಮಾಡಿದ್ರೆ ಕಾನೂನು ಕ್ರಮ ಅಂತ ಹೇಳಿ ಹೇಳಿದ್ದಾರೆ. ಹುಚ್ಚಾಟ ಮೆರೆದವರಿಗೆ ಚಿತ್ರತಂಡ ನಟ rishab shetty ಈ ರೀತಿ ವಾರ್ನಿಂಗ್ ಅನ್ನ ನೀಡಿದ್ದಾರೆ. Kantara Chapter one ಸಿನಿಮಾ ನೋಡುವ ಸಂದರ್ಭದಲ್ಲಿ ದೈವ ವೇಷವನ್ನ ಧರಿಸಿ ಹುಚ್ಚಾಟ ಮೆರೆದಿರುವ ಘಟನೆ ನಡೆದಿದೆ. ಹುಚ್ಚಾಟ ಮಾಡಿದವರಿಗೆ ಚಿತ್ರತಂಡ ನಟ rishab shetty ವಾರ್ನಿಂಗ್ ಮಾಡಿದ್ದಾರೆ. ಅತಿರೇಕ ತೋರಿದವರ ವಿರುದ್ಧ ಕಾನೂನು ಹೋರಾಟದ ಎಚ್ಚರಿಕೆಯನ್ನ ನೀಡಿದ್ದಾರೆ. ಸೋಷಿಯಲ್ ಮೀಡಿಯಾ ಮೂಲಕ ಚಿತ್ರತಂಡದಿಂದ ಈ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ಅತಿರೇಕ ವರ್ತನೆ ತಡೆಯುವಂತೆ ತುಳುಕೂಟದಿಂದ ಮನವಿಯನ್ನ ಮಾಡಿಕೊಳ್ಳಲಾಗಿದೆ ರಿಷಬ್ಗೆ. ರಿಷಬ್ ಮನವಿ ಮನ್ನಾ ಮಾಡಿಕೊಂಡ ಬೆನ್ನಲ್ಲೇ ಈಗ ರಿಷಬ್ ಸ್ವತಃ ಸೂಚನೆ ನೀಡಿದ್ದಾರೆ. ಹೊಂಬಾಳೆ ಫಿಲ್ಮ್ಸ್ನವರು ಸ್ವತಃ ಸೂಚನೆಯನ್ನು ನೀಡಿದ್ದಾರೆ. ಯಾವುದೇ ಕಾರಣಕ್ಕೂ ಅಪಹಾಸ್ಯವನ್ನ ಮಾಡೋದಕ್ಕೆ ಹೋಗಬೇಡಿ, ಅತಿರೇಕ ಮಾಡೋದಕ್ಕೆ ಹೋಗಬೇಡಿ.
ದೈವಾರಾಧನೆ ತುಳುನಾಡಿನ ನಂಬಿಕೆ, ಅದು ತುಳುವರ ಅಸ್ಮಿತೆ. ಇದು ನಂಬಿಕೆಗೆ ಮಾಡುವ ಅಪಚಾರ ಆಗುತ್ತೆ, ಅಪರಾಧವೂ ಕೂಡ ಆಗುತ್ತೆ. ದೈವದ ಅನುಕರಣೆ ಮಾಡಿದ್ರೆ ಕಾನೂನು ಕ್ರಮ ಅಂತ ಹೇಳಿ ಹೇಳಿದ್ದಾರೆ. ಹುಚ್ಚಾಟ ಮೆರೆದವರಿಗೆ ಚಿತ್ರತಂಡ ನಟ rishab shetty ಈ ರೀತಿ ವಾರ್ನಿಂಗ್ ಅನ್ನ ನೀಡಿದ್ದಾರೆ. Kantara Chapter one cinema ನೋಡುವ ಸಂದರ್ಭದಲ್ಲಿ ದೈವ ವೇಷವನ್ನ ಧರಿಸಿ ಹುಚ್ಚಾಟ ಮೆರೆದಿರುವ ಘಟನೆ ನಡೆದಿದೆ. ಹುಚ್ಚಾಟ ಮಾಡಿದವರಿಗೆ ಚಿತ್ರತಂಡ ನಟ rishab shetty ವಾರ್ನಿಂಗ್ ಮಾಡಿದ್ದಾರೆ. ಅತಿರೇಕ ತೋರಿದವರ ವಿರುದ್ಧ ಕಾನೂನು ಹೋರಾಟದ ಎಚ್ಚರಿಕೆಯನ್ನ ನೀಡಿದ್ದಾರೆ. ಸೋಷಿಯಲ್ ಮೀಡಿಯಾ ಮೂಲಕ ಚಿತ್ರತಂಡದಿಂದ ಈ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ಅತಿರೇಕ ವರ್ತನೆ ತಡೆಯುವಂತೆ ತುಳುಕೂಟದಿಂದ ಮನವಿಯನ್ನ ಮಾಡಿಕೊಳ್ಳಲಾಗಿದೆ ರಿಷಬ್ಗೆ. ರಿಷಬ್ ಮನವಿ ಮನ್ನಾ ಮಾಡಿಕೊಂಡ ಬೆನ್ನಲ್ಲೇ ಈಗ ರಿಷಬ್ ಸ್ವತಃ ಸೂಚನೆ ನೀಡಿದ್ದಾರೆ. ಹೊಂಬಾಳೆ ಫಿಲ್ಮ್ಸ್ನವರು ಸ್ವತಃ ಸೂಚನೆಯನ್ನು ನೀಡಿದ್ದಾರೆ. ಯಾವುದೇ ಕಾರಣಕ್ಕೂ ಅಪಹಾಸ್ಯವನ್ನ ಮಾಡೋದಕ್ಕೆ ಹೋಗ್ಬೇಡಿ, ಅತಿರೇಕ ಮಾಡೋದಕ್ಕೆ ಹೋಗಬೇಡಿ. ದೈವಾರಾಧನೆ ತುಳುನಾಡಿನ ನಂಬಿಕೆ, ಅದು ತುಳುವರ ಅಸ್ಮಿತೆ. ಇದು ನಂಬಿಕೆಗೆ ಮಾಡುವ ಅಪಚಾರ ಆಗುತ್ತೆ, ಅಪರಾಧವೂ ಕೂಡ ಆಗುತ್ತೆ. ದೈವದ ಅನುಕರಣೆ ಮಾಡಿದ್ರೆ ಕಾನೂನು ಕ್ರಮ ಅಂತ ಹೇಳಿ ಹೇಳಿದ್ದಾರೆ. ಹುಚ್ಚಾಟ ಮೆರೆದವರಿಗೆ ಚಿತ್ರತಂಡ ನಟ rishab shetty ಈ ರೀತಿ ವಾರ್ನಿಂಗ್ ಅನ್ನ ನೀಡಿದ್ದಾರೆ.